ಹೆಲೋ ವೀಕ್ಷಕರೇ, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರಿಯಾಂಕಾ. ಇದೇ ಹನುಮಾನ್ ಮೆಸೇಜ್ ಇವತ್ತು ನಿಮ್ಮೆಲ್ಲರಿಗೂ ಕೂಡ. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಎಷ್ಟೋ ಸಮಸ್ಯೆಗಳಿರುತ್ತೆ ಅಲ್ವಾ, ಎಷ್ಟೋ ಚಾಲೆಂಜಸನ್ನು ಫೇಸ್ ಮಾಡ್ತಾ ಇರ್ತಾರೆ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ರೂ ಕೂಡ ಹೇಗೆ ಈ ಧ್ಯಾನದ ಮೂಲಕ, ಈ ಆಧ್ಯಾತ್ಮಿಕ ನಿಯಮಗಳ ಮೂಲಕ ನಿಮ್ಮ ಕರ್ಮಗಳನ್ನು ಹೇಗೆ ನೀವು ಕಳ್ಕೊಬೋದು, ನಿಮ್ಮ ಚಾಲೆಂಜಸ್ಸಿಂದ ಹೇಗೆ ನೀವು ಹೊರಗಡೆ ಬರ್ಬೋದು ಅನ್ನೋದೇ ಇವತ್ತಿನ ವಿಡಿಯೋ. ಸಾಕಷ್ಟು ಜನರು ನನಗೆ ಕಾಂಟ್ಯಾಕ್ಟ್ ಮಾಡೋದೇ ಇದಕ್ಕೆ. ನನಗೆ ಈ ಸಮಸ್ಯೆ ಇದೆ, ಮತ್ತೊಂದು ಸಮಸ್ಯೆ ಇದೆ, ಹೇಗೆ ಇದರಿಂದ ಹೊರಗಡೆ ಬರೋದು ಅಂತ. ಇದರಿಂದ ಹೊರಗಡೆ ಬರೋ ಅತಿ ಸುಲಭದ ಮಾರ್ಗ ಧ್ಯಾನ. ಭಗವದ್ಗೀತೆಯಲ್ಲೇ ಕೃಷ್ಣ ಹೇಳ್ತಾನಲ್ವ, ಜ್ಞಾನದ ಅಗ್ನಿಯಿಂದ ನಿನ್ನ ಕರ್ಮವನ್ನು ನೀನು ಕಳ್ಕೊಬೋದು ಅಂತ. ಆ ಜ್ಞಾನ ನಮಗೆ ಸರಿಯಾದ ಜ್ಞಾನ ಹೇಗೆ ಸಿಗುತ್ತೆ ಅಂದರೆ ಧ್ಯಾನದ ಮುಖಾಂತರ ಸಿಗುತ್ತೆ, ಆಧ್ಯಾತ್ಮಿಕ ಜೀವನ ಶೈಲಿ ಮುಖಾಂತರ ಸಿಗುತ್ತೆ. ಯಾವಾಗ ಆಧ್ಯಾತ್ಮಿಕ ಸತ್ಯಗಳನ್ನು ನಾವು ಅರಿತಾ ಹೋಗ್ತೀವೋ ಆಗ ಆ ಜ್ಞಾನದ ಜ್ಯೋತಿ ನಮ್ಮ ಜೀವನವನ್ನು ಬೆಳಗುತ್ತೆ. ಆಗ ಯಾವ ಕರ್ಮದ ಪ್ರಭಾವನೂ ಕೂಡ ನಮ್ಮನ್ನು ಏನು ಮಾಡೋಕ್ಕೂ ಸಾಧ್ಯ ಇಲ್ಲ. ನನ್ನ ಈ ಸ್ಪಿರಿಚುವಲ್ ಜರ್ನಿಯಲ್ಲಿ ಸಾಕಷ್ಟು ಎಕ್ಸ್ಪೀರಿಯನ್ಸಸ್ನ ಕೇಳಿದ್ದೀನಿ. ಹೆಲ್ತ್ ಇಶ್ಯೂಸನ್ನು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ರಿಲೇಷನ್ಶಿಪ್ ಇಶ್ಯೂಸನ್ನು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಸ್ಟಡೀಸಲ್ಲಿ ಚೆನ್ನಾಗಿ ಮುಂದೆ ಹೋಗಿದ್ದಾರೆ, ಹಣಕಾಸಿನ ವಿಷಯದಲ್ಲಿ, ಜಾಬ್ ವಿಷಯದಲ್ಲಿ ಯಾವುದೇ ರೀತಿಯಾದ ಸಮಸ್ಯೆನೂ ಕೂಡ ಧ್ಯಾನದಿಂದ, ಜ್ಞಾನದಿಂದ ನಾವು ಕಷ್ಟವನ್ನು ದಾಟಬಹುದು ಅಂತ ನಾನು ಹಲವಾರು ಜನರ ಎಕ್ಸ್ಪೀರಿಯನ್ಸ್ ಕೇಳಿದ್ದೀನಿ. ಇವರೆಲ್ಲ ಮಾಡಿದ್ದೊಂದೇ ಧ್ಯಾನ. ಹೇಗೆ ಮಾಡಬೇಕು, ಕಷ್ಟದಿಂದ ಹೊರಗಡೆ ಬರೋಕ್ಕೆ ಏನೇನು ಫಾಲೋ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಎಲ್ಲದಕ್ಕಿಂತ ಮುಂಚೆ ನಾವು ಏನು ಅರ್ಥ ಮಾಡ್ಕೋಬೇಕು ಗೊತ್ತಾ? ನಾವೇನು ಅನ್ಕೊಂತೀವಿ ಹೇಳಿ, ನಮ್ಮ ಲೈಫಲ್ಲಿ ಯಾವುದೇ ರೀತಿಯಾದ ಕಷ್ಟ ಬಂದ್ರೂ ಕೂಡ, ಯಾರೇ ನಮಗೆ ತೊಂದರೆ ಕೊಡ್ತಾಯಿದ್ರು, ಹಣಕಾಸಿನ ಸಮಸ್ಯೆ ಇದ್ರೂ ಕೂಡ ನಾವು ಬೇರೆಯವರನ್ನು ಬ್ಲೇಮ್ ಮಾಡ್ತೀವಲ್ವ. ಜಾಬ್ ಸರಿಯಾಗಿ ಸಿಗ್ತಾ ಇಲ್ಲ ಅಥವಾ ಸರಿಯಾಗಿ ಫಿನಾನ್ಷಿಯಲಿ ಸೆಟ್ಲ್ ಆಗಿಲ್ಲ ಅಂತಂದರೆ ನಿಮ್ಮ ಪೇರೆಂಟ್ಸನ್ನು ನೀವು ಬೈತಾ ಇರ್ತೀರ, ಬ್ಲೇಮ್ ಮಾಡ್ತಾ ಇರ್ತೀರ. ನನಗೆ ಸರಿಯಾದ ವಿದ್ಯೆಯನ್ನು ಕೊಡಿಸ್ಲಿಲ್ಲ, ನನಗೆ ಚೆನ್ನಾಗಿ ಸೆಟ್ಲ್ ಮಾಡಲಿಲ್ಲ, ನನಗೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಸರಿಯಾಗಿ ಮಾಡಿಕೊಳ್ಳಿಲ್ಲ ಅಂತ ಅಲ್ಲ. ಅಥವಾ ರಿಲೇಷನ್ಶಿಪ್ ಇಶ್ಯೂಸ್ ಇದ್ದರೆ ಎದುರಿಗಿರೋ ವ್ಯಕ್ತಿನೇ ಚೆನ್ನಾಗಿಲ್ಲ, ನಾನು ಎಷ್ಟೇ ಒಳ್ಳೇದು ಮಾಡೋಕ್ಕೆ ಹೋದ್ರೂ ಕೂಡ ಅವ್ರು ನನಗೆ ಕಾಟ ಕೊಡ್ತಾರೆ ಅಂತ ನಿಮ್ಮ ಲೈಫಿನ ದುಃಖಕ್ಕೆ ಕಾರಣ ಆ ಪರ್ಸನ್ ಅಂತ ಹೇಳ್ತಾ ಹೋಗ್ತೀರಿ ಅಲ್ವಾ. ಆರೋಗ್ಯ ಸಮಸ್ಯೆ ಬಂದರೆ ಏನಂತ ಹೇಳ್ತೀರಿ? ನಿಮ್ಮ ದೇಹಕ್ಕೆ ನೀವು ಬೈತಾ ಹೋಗ್ತೀರಲ್ವ, ಅರೇ ನನಗೆ ಯಾಕೆ ಬರಬೇಕಿತ್ತು, ಆ್ಯಂಡ್ ದೇವರನ್ನು ಬೈತೀರಿ, ದೇವರಿಗೆ ನಾನಂದರೆ ಇಷ್ಟ ಇಲ್ಲ, ಅದಕ್ಕೆ ನನಗೆ ಈ ಥರ ಕಷ್ಟಗಳನ್ನು ಕೊಡ್ತಾ ಇದ್ದಾನೆ, ಬ್ರಹ್ಮನನ್ನು ಹಣೆ ಬರದಲ್ಲಿ ಏನೇನೆಲ್ಲ ಬರೆದಿದ್ದಾನೆ, ಸರಿಯಾಗಿ ಬರ್ದಿಲ್ಲ, ಹೀಗೆ ನಮ್ಮ ಲೈಫಲ್ಲಿರೋ ಎಲ್ಲ ಕಷ್ಟಕ್ಕೆ ಕಾರಣ ಮತ್ತೊಬ್ಬರು ಅಂತ ಬ್ಲೇಮ್ ಮಾಡ್ತಾ ಹೋಗ್ತೀವಿ. ಬ್ಲೇಮ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ನಮ್ಮ ಕಷ್ಟ ದುಃಖ ಇನ್ನೂ ಜಾಸ್ತಿ ಆಗುತ್ತೆ ಹೊರತಾಗಿ ಕಮ್ಮಿ ಆಗೋದಿಲ್ಲ. ಸ್ನೇಹಿತರೆ, ಈ ಆಧ್ಯಾತ್ಮಿಕ ಪಯಣದಲ್ಲಿ, ಈ ಧ್ಯಾನದ ಹಂತದಲ್ಲಿ ಅತಿ ಮುಖ್ಯವಾದ ವಿಷಯ ನಾವೇನು ತಿಳ್ಕೊಬೇಕು ಅಂದರೆ, ನನ್ನ ಈ ವಾಸ್ತವಕ್ಕೆ ನಾನೇ ಕಾರಣ. ಅಂದರೆ ನನ್ನ ಲೈಫಲ್ಲಿ ಏನೇನೆಲ್ಲ ನಡೀತಾ ಇದೆ ಅಲ್ವಾ, ಇದಕ್ಕೆಲ್ಲದಕ್ಕೂ ಕಾರಣ ನಾನೇ, ಬೇರೆ ಯಾರೂ ಅಲ್ಲ ಅನ್ನೋ ಸತ್ಯವನ್ನು ನೀವು ಅರಿತಾ ಹೋಗಬೇಕು. ನೀವು ಅನ್ಕೋಬೋದು, ನಾನು ಈ ಜನ್ಮದಲ್ಲಿ ನಾನು ತುಂಬ ಒಳ್ಳೆ ಕಾರ್ಯಗಳನ್ನು ಮಾಡ್ತೀನಿ, ಯಾರಿಗೂ ಕೆಟ್ಟದ್ದು ಬಯಸಲ್ಲ, ಹೇಗೆ ನಾನು ಕಾರಣ ಆಗ್ತೀನಿ ಅಂದರೆ ಕರ್ಮ ಸಿದ್ಧಾಂತ ಹಾಗೆ ಪುನರ್ಜನ್ಮ ಸಿದ್ಧಾಂತ ಏನು ಹೇಳುತ್ತೆ, ನಾವು ಎಷ್ಟೋ ಜನ್ಮಗಳಿಂದ ತಿಳಿದೋ ತಿಳಿದೇನೋ ಒಳ್ಳೆ ಕಾರ್ಯಗಳನ್ನು ಮಾಡಿರ್ತೀವಿ, ಸರಿಯಲ್ಲದ ಕಾರ್ಯಗಳನ್ನು ಮಾಡಿರ್ತೀವಿ. ಒಳ್ಳೆ ಕಾರ್ಯಗಳು ನಮಗೇನು ಬರುತ್ತೆ, ಒಂಥರ ಬ್ಲೆಸ್ಸಿಂಗ್ಸ್ ಥರ, ಲಕ್ ಥರ ನಾವು ಅಂತೀವಲ್ವ, ಯಾವುದೋ ಒಂದು ಏರಿಯಾದಲ್ಲಿ ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ. ಅದೇ ರೀತಿಯಾಗಿ ನಾವು ಮಾಡಿರೋ ಸರಿಯಲ್ಲದ ಕರ್ಮಗಳ ಫಲ ನಮಗೆ ರೋಗದ ರೂಪದಲ್ಲಿ, ರಿಲೇಷನ್ಶಿಪ್ ಇಶ್ಯೂಸ್ ರೂಪದಲ್ಲಿ, ಹಣಕಾಸಿನ ರೂಪದಲ್ಲಿ, ಕರಿಯರ್ ಇಶ್ಯೂಸ್, ನಾವು ಮಾಡಿರೋ ಸರಿಯಲ್ಲದ ಕರ್ಮದ ಫಲ ಈ ಜನ್ಮದಲ್ಲಿ ನಾವು ಅನುಭವಿಸ್ತಾ ಇರ್ತೀವಿ. ಅದಕ್ಕೆ ನಮ್ಮ ಈ ಲೈಫಲ್ಲಿ ಏನೇನು ಚಾಲೆಂಜಸ್ ಇದೆ ಅಲ್ವಾ, ಏನೇ ಚಾಲೆಂಜ್ ಇರ್ಬೋದು, ಏನೇ ಇಶ್ಯೂಸ್, ಇದಕ್ಕೆ ಸೃಷ್ಟಿಕರ್ತ ನಾನೇ ಅನ್ನೋ ಸಂಗತಿಯನ್ನು ನಾವು ದೃಢವಾಗಿ ಒಪ್ಕೋಬೇಕು. ಇದೇ ಮೊದಲನೇ ಹಂತ. ಫಸ್ಟ್ ಆ್ಯಕ್ಸೆಪ್ಟ್ ಮಾಡಬೇಕು, ಓಕೆ, ನನ್ನ ಲೈಫಲ್ಲಿ ಏನೇನು ಪ್ರಾಬ್ಲಮ್ ಬರ್ತಾ ಇದೆ, ಇದೆಲ್ಲದಕ್ಕೂ ಸೃಷ್ಟಿಕರ್ತ ನಾನೇ, ಇವತ್ತು ನನ್ನ ಸ್ಥಿತಿ ಹೀಗಿದೆ ಅಂತಂದರೆ ಇದಕ್ಕೆ ನಾನೇ ಕಾರಣ ಅಂತ ನೀವು ಪದೇ ಪದೇ ಅನ್ಕೊತಾ ಹೋದಾಗ ನಿಮಗೆ ಆ ಪವರ್ ನಿಮ್ಮ ಕೈಯಲ್ಲಿ ಬಂದ್ಬಿಡುತ್ತೆ. ನಾವೇನು ಮಾಡ್ತಾ ಇದ್ದೀವಿ, ಬ್ಲೇಮ್ ಮಾಡ್ತಾ ಮಾಡ್ತಾ ನಮ್ಮ ಎಲ್ಲ ಶಕ್ತಿಯನ್ನು ಬೇರೆಯವರಿಗೆ ಕೊಡ್ತಾ ಇದ್ದೀವಿ. ಅದೇ ಯಾವಾಗ ನನ್ನ ಸಮಸ್ಯೆಗೆ ನಾನೇ ಕಾರಣ, ನಾನೇ ಸೃಷ್ಟಿಕರ್ತ ಅಂತ ಒಪ್ಕೊಂಡಾಗ ನನ್ನ ಸಮಸ್ಯೆಯನ್ನು, ನನ್ನ ಈ ಕರ್ಮವನ್ನು ಕಳ್ಕೊಳ್ಳೋ ಅವಕಾಶ ನನಗೆ ಸಿಗ್ತಾ ಹೋಗುತ್ತೆ. ಸೊ ಅದಕ್ಕೆ ಏನು ಅನ್ಕೊಬೇಕು, ನನ್ನ ಈ ಕಷ್ಟಕ್ಕೆ, ನನ್ನ ಈ ನಷ್ಟಕ್ಕೆ, ನನ್ನ ಈ ದುಃಖಕ್ಕೆ, ನನ್ನ ಈ ನೋವಿಗೆ ನಾನೇ ಕಾರಣ, ನಾನು ಮಾಡಿರೋ ಸರಿಯಲ್ಲದ ಪಾಪಕರ್ಮಗಳೇ ಕಾರಣ ಅಂತ ನಾನು ಸಂಪೂರ್ಣವಾಗಿ ಒಪ್ಪಿಕೊಳ್ತಾ ಇದ್ದೀನಿ ಅನ್ಕೋಬೇಕು. ಇದನ್ನು ಮಂತ್ರದ ಥರ ನೀವು ದಿನ ಒಂದು 21 ಡೇಸ್ ಬೆಳಗ್ಗೆ ಎದ್ದ ತಕ್ಷಣ ಒಂದು 5 ಟೈಮ್ಸ್, ಮಧ್ಯಾಹ್ನ 5 ಟೈಮ್ಸ್, ನೈಟ್ 5 ಟೈಮ್ಸ್, ಈ ಥರ 21 ಡೇಸ್ ನೀವು ಅನ್ಕೊತಾ ಹೋದಾಗ ನಿಮಗೆ ಆಕ್ಸೆಪ್ಟ್ ಮಾಡ್ಕೊಳ್ಳೋ ಸ್ಥಿತಿ ಬರುತ್ತೆ. It's not like okay ನಾನು ಇವತ್ತು ನನ್ನ ಸಮಸ್ಯೆ, ಓಕೆ ಈ ಸಮಸ್ಯೆ ನನ್ನಿಂದನೇ ಸೃಷ್ಟಿಯಾಗಿದೆ ಅಂತ ನಾನು ಒಪ್ಕೊಳ್ಳೋಕ್ಕೂ ಕೂಡ ನನಗೆ ಸಮಯ ಬೇಕಲ್ವ. ಡೀಪ್ ರೂಟೆಡಲ್ಲಿ ಚಿಕ್ಕ ವಯಸ್ಸಿಂದ ನಾವು ಇದನ್ನೇ ನೋಡ್ಕೊಂಬಂದಿರ್ತೀವಿ. ನನ್ನ ಈ ಸಮಸ್ಯೆಗೆ ಬೇರೆಯವರೇ ಕಾರಣ ಅಂತ ಬ್ಲೇಮ್ ಮಾಡ್ಕೊತಾ ಬಂದಿರ್ತೀವಿ. ನಮ್ಮ ಈ ಆಲೋಚನೆ ವಿಧಾನವನ್ನು ಬದಲಾಯಿಸ್ಕೊಳ್ಬೇಕು ಅಂತಂದರೆ 21 ಡೇಸ್ ಬೇಕು. ಯಾವುದೇ ತಗೊಳ್ಳಿ, ಹೊಸ ಹವ್ಯಾಸ ಆಗಿರ್ಬೋದು, ಹೊಸ ಆಲೋಚನೆಯನ್ನು ನೀವು ಮಾಡಬೇಕು ಅಂತಂದರೆ 21 ದಿವಸ ಬೇಕೇ ಬೇಕು. ಒಪ್ಕೊಂಡಾದ್ಮೇಲೆ ಎರಡನೇ ಹಂತ ಏನು ಅಂದರೆ, ಧ್ಯಾನದಲ್ಲಿ ಕುತ್ಕೊಂಡಾಗ ಪ್ರತಿದಿನ ಮಾಡಬೇಕು. ನೀವು ಒಂದು ಸಂಕಲ್ಪದ ಥರ 41 ಡೇಸ್, 90 ಡೇಸ್ ಇದನ್ನು ಒಂದು ಚಾಲೆಂಜ್ ಥರ ತೊಗೋಬೋದು. ನಾನು ಹೇಳ್ತೀನಿ ಧ್ಯಾನದ ಮುಖಾಂತರ ಎಲ್ಲರಿಗೂ ಚೆನ್ನಾಗಾಗಿದೆ ಅಂತ, ಬಟ್ ನೀವು ಯಾವಾಗ ಎಕ್ಸ್ಪೆರಿಮೆಂಟ್ ಮಾಡ್ತೀರೋ ಆವಾಗ ನಿಮಗೆ ರಿಸಲ್ಟ್ ಬರ್ತಾ ಹೋಗುತ್ತೆ. ಇದು ಏನು ದುಡ್ಡು ಖರ್ಚಾಗಲ್ವಲ್ಲ, ನಿಮ್ಮ ಸಮಯ ಒಂದೇ ಖರ್ಚಾಗತ್ತೆ. ಏನೇನೆಲ್ಲ ಟ್ರೈ ಮಾಡಿರ್ತೀರಲ್ವ, ಅಥವಾ ಎಷ್ಟೋ ಕೊರಗಿ ಕೊರಗಿ ದುಃಖವನ್ನು ಅನುಭವಿಸ್ತಾ ಇರ್ತೀರಲ್ವ. ಆದರೆ ಯೂನಿವರ್ಸ್ ಈ ವಿಡಿಯೋ ಮುಖಾಂತರ ಇವತ್ತು ಹನುಮಾನ್ ಕೂಡ ನಿಮಗಿದೇ ಮೆಸೇಜನ್ನು ಕೊಡ್ತಾ ಇದ್ದಾರೆ, ನಿಮ್ಮ ಕರ್ಮವನ್ನು ಕ್ಲಿಯರ್ ಮಾಡ್ಕೊಳ್ಳೋ ಸಮಯ ಬಂದಾಗಿದೆ, ನಿನ್ನ ಸಾಧನೆಯನ್ನು ಮಾಡು ಅಂತ. ಸೊ ದಿನ ನೀವೇನು ಅಂದ್ಕೊಳ್ಳಿ, ఒక 41 ಡೇಸ್ 90 ಡೇಸ್ ಒಂದು ಇಂಟೆಂಟ್ ಇಟ್ಕೊಳ್ಳಿ. ಓಕೆ, ನಾನು ಈ 90 ಡೇಸ್ ಪ್ರತಿದಿನ ಧ್ಯಾನ ಮಾಡ್ತೀನಿ. ಪ್ರತಿದಿನ ಧ್ಯಾನದಲ್ಲಿ ಏನು ಮಾಡಬೇಕು? ಧ್ಯಾನ ಮಾಡೋಕ್ಕಿಂತ ಮುಂಚೆ ಓಕೆ, ನನ್ನ ಈ ಸಮಸ್ಯೆಗೆ ನಾನೇ ಕಾರಣ ಅಂತ ಒಪ್ಕೊಳ್ತಾ ಇದ್ದೀನಲ್ವ, ಮೇ ಬಿ ನಾನು ಮಾಡಿರೋ ಸರಿಯಲ್ಲದ ಪಾಪಕರ್ಮಗಳ ಫಲ. ಅಂದರೆ ನಾನು ಯಾರಿಗೋ ದುಃಖ ಕೊಟ್ಟಿರ್ತೀನಿ, ಯಾರಿಗೋ ತೊಂದರೆ ಕೊಟ್ಟಿರ್ತೀನಿ, ಅದು ನನಗೆ ಈ ಚಾಲೆಂಜ್, ಈ ಕಷ್ಟದ ಮುಖಾಂತರ ನನ್ನ ಜೀವನದಲ್ಲಿ ಪಾಠ ಕಲ್ಸೋಕೆ ಬಂದಿದೆ. ಏನು ಮಾಡಬೇಕು? ನಾನು ಈ ಜನ್ಮದಲ್ಲಾಗಲಿ ಹಿಂದಿನ ಜನ್ಮದಲ್ಲಾಗಲಿ ತಿಳಿದೋ ತಿಳಿದೇನೋ ಯಾವ ಪ್ರಾಣಿಗೋ ಪಕ್ಷಿಗೋ ಯಾವ ಜೀವಿಗಾದರೂ ಯಾವುದೇ ರೀತಿಯಾದ ನೋವನ್ನು ಉಂಟು ಮಾಡಿದರೆ ಅವರನ್ನೆಲ್ಲ ನಾನು ಕ್ಷಮೆ ಕೇಳ್ತಾ ಇದ್ದೀನಿ ಅಂತ ಹೃದಯಪೂರ್ವಕವಾಗಿ ಕ್ಷಮಿಸ್ಬೇಕು. ನೀವು ಬೇಕಾದ್ರೆ ವಿಜುವಲೈಸ್ ಮಾಡ್ಕೋಬೋದು ಮೆಡಿಟೇಷನಲ್ಲಿ. ಎಷ್ಟೋ ಸುಮಾರು ಜನ ನೀವು ತೊಂದರೆ ಕೊಟ್ಟೋರಿದ್ದಾರೆ, ಅವರನ್ನು ನೀವು ಕ್ಷಮೆ ಕೇಳಬೇಕು. ಓಕೆ, ನನಗೆ ಗೊತ್ತಾಗ್ತಾ ಇದೆ, ನಾನು ಅನುಭವಿಸ್ತಾ ಇದ್ದೀನಲ್ವ, ನಾನು ಆ ದುಃಖ ಏನು ಅಂತ ಗೊತ್ತಾಗ್ತಾ ಇದೆ, ನಾನು ಹೃದಯಪೂರ್ವಕವಾಗಿ ನಿಮಗೆ ಕ್ಷಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಫರ್ಗ್ಯೂನೆಸ್ ಮೆಡಿಟೇಷನ್ ಮಾಡಬೇಕು. ಸೊ ಈ ಫರ್ಗ್ಯೂನೆಸ್ Guided Meditation ನಿಮಗೆ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಇಡೀ ಮೆಡಿಟೇಷನ್ ಹೇಗೆ ಮಾಡಬೇಕು ಅಂತ ನಾನು ಕನ್ನಡದಲ್ಲಿ ಗೈಡ್ ಮಾಡಿದ್ದೀನಿ. ಸೊ ಆಮೇಲೆ ಏನಂತ ಹೇಳಬೇಕು, ನಾನು ಪರಿವರ್ತನೆಯ ಜೀವನವನ್ನು ಜೀವಿಸ್ತೀನಿ, ನನ್ನ ತಪ್ಪಿನ ಅರಿವು ನನಗಾಯ್ತಲ್ವ, ಇನ್ನು ನಾನು ತಿದ್ಕೊಳ್ತೀನಿ, ನನಗೆ ಒಂದು ಅವಕಾಶ ಕೊಡುವಂಥ ಯೂನಿವರ್ಸ್ಗೆ ಕೇಳಬೇಕು.
ಸೊ ಪ್ರತಿದಿನ ಈ ಥರ ನೀವು ಮೆಡಿಟೇಷನ್ ಮಾಡ್ತಾ ಹೋದಾಗ ನಿಮಗೆ ಗೊತ್ತಿಲ್ಲಾರ್ದೇ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗ್ತಾ ಹೋಗುತ್ತೆ, ಅಥವಾ ಆ ಸಮಸ್ಯೆಯನ್ನು ಎದುರಿಸೋ ಶಕ್ತಿ ನಿಮ್ಮಲ್ಲಿ ಬರುತ್ತೆ. ಆ್ಯಂಡ್ ನಿಮಗೆ ಗೊತ್ತಿಲ್ಲಾರ್ದಂಗೆ ಯಾವುದು ನಿಮಗೆ ಸಮಸ್ಯೆ ಅನಿಸ್ತಾ ಇರುತ್ತಲ್ವ, ಅದು ಸಮಸ್ಯೆನೇ ಆಗಿ ನಿಮಗೆ ಕಾಣೋದಿಲ್ಲ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸಿಂದ ನಾನು ಹೇಳ್ತಾ ಇದ್ದೀನಿ. ಅಲ್ಲೇ ಅಂತ ಒಪ್ಕೋಬೇಕು, ನನ್ನ ಈ ಸ್ಥಿತಿಗೆ ನಾನೇ ಸೃಷ್ಟಿಕರ್ತ, ನನ್ನಿಂದನೇ ಇದು ಸಾಧ್ಯ ಆಗಿದೆ ಅಂತ, ನನ್ನಿಂದನೇ ಇದು ಸೃಷ್ಟಿಯಾಗಿದೆ ಅಂತ. ಎರಡನೇ ಹಂತ ಏನು ಮಾಡಬೇಕು, ನೀವು ಕ್ಷಮೆ ಕೇಳಬೇಕು, ಮೆಡಿಟೇಷನ್ ಮಾಡಬೇಕು. ಅಂದರೆ ಇಲ್ಲಿ ಯಾರಿಗೋ ತೊಂದರೆ ಕೊಟ್ಟಿದ್ರೆ ಫಿಸಿಕಲಾಗಿ ಹೋಗಿ ನೀವು ಕ್ಷಮೆ ಕೇಳೋ ಅವಶ್ಯಕತೆಯೇ ಇಲ್ಲ. ಧ್ಯಾನದಲ್ಲಿ ಕೂತ್ಕೊಂಡು ಕೆಲವೊಂದ್ಸರಿ ನಿಮಗೆ ವಿಷನ್ಸ್ ಬರುತ್ತೆ, ಕೆಲವೊಂದ್ಸರಿ ಅನಿಸುತ್ತೆ ಅವ್ರು ನನಗೆ ಕ್ಷಮಿಸಿದ್ದಾರೆ ಅಂತ. ಅದಾದಮೇಲೆ ನೀವು ನಿಮ್ಮನ್ನು ನೀವು ಅನಲೈಸ್ ಮಾಡಬೇಕು, ನನ್ನಲ್ಲಿ ಇನ್ನೂ ಏನು ಗುಣಗಳನ್ನು ನಾನು ಬದಲಾಯಿಸ್ಕೊಳ್ಬೋದು, ಇನ್ನೂ ಏನು ನಾನು ಪರಿವರ್ತನೆ ಹೊಂದಬೇಕು ಅಂತ. ಇದ್ರ ಜೊತೆ ನೀವು ಹೋಪೊನೊಪೊನೊ ಪ್ರೇಯರ್ನು ಕೂಡ ನೀವು ಮಾಡ್ಬೋದು. Morning 108 times, night 108 times. So 4 lines ಇರುತ್ತೆ Ho'oponopono prayer. I am sorry, please forgive me, thank you, I love you. ನಿಮಗೆ ರಿಲೇಷನ್ಶಿಪ್ ಇಶ್ಯೂ ಇದ್ದರೆ ಆ ವ್ಯಕ್ತಿಯ ಹೆಸರನ್ನು ನೀವು ತೊಗೋಬೋದು, my dear so and so ಅಂತ. ಅಥವಾ ಹಣಕಾಸಿನ ವಿಷಯ ಇದ್ದರೆ my dear ಮನಿ ಅನ್ಬೋದು. ನಿಮ್ಮ ಹೆಲ್ತ್ ಇಶ್ಯೂ ಇದ್ದರೆ my dear health ಅನ್ಬೋದು, my dear body. ಅಥವಾ ನಿಮಗೆಲ್ಲ ತುಂಬ ಸಮಸ್ಯೆ ಇದೆ, ಯಾವುದಕ್ಕೆ ಕಾನ್ಸಂಟ್ರೇಟ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂದರೆ ಆ ವಿಶ್ವಕ್ಕೆ ನೀವು ಹೇಳ್ಬೋದು, my dear universe, I am so sorry, please forgive me, thank you, I love you. So ಇದನ್ನು morning 108 times, night 108 times ಮಾಡಬೇಕು. And daily 2 hours meditation, forgiveness meditation. And ಇದ್ರ ಜೊತೆ ನೀವೇನು ಮಾಡಬೇಕು ಅಂದರೆ ಆ ಬ್ಯೂಟಿಫುಲ್ ಒಂದು ಮ್ಯಾಜಿಕಲ್ ರಿಚುವಲ್ ಏನು ಅಂದರೆ, ಮಲ್ಗೋಕ್ಕಿಂತ ಮುಂಚೆ ಆ ಗ್ರ್ಯಾಟಿಟ್ಯೂಡ್ ಜರ್ನಲನ್ನು ಬರೆಯೋದು. ಒಂದು ಹೊಸ ಬುಕ್ಕನ್ನು ತಗೊಳ್ಳಿ, ಅದರಲ್ಲಿ ಡೈಲಿ ಒಂದು ಪೇಜ್ ಬರೀಬೇಕು. ಏನು ಅಂದರೆ ನಿಮ್ಮ ಸಮಸ್ಯೆ ಏನೇನಿದೆ ಆಲ್ರೆಡಿ ಕ್ಲಿಯರ್ ಆಗಿಬಿಟ್ಟಿದೆ, ಅದಕ್ಕೆ ನೀವು thanks ಅಂತ ಹೇಳ್ತಾ ಇದ್ದೀರಾ ಅಂತ ಯೂನಿವರ್ಸ್ಗೆ. ಸೊ ನನ್ನ ರಿಲೇಷನ್ಶಿಪ್ ಇವ್ರ ಜೊತೆ ತುಂಬ ಚೆನ್ನಾಗಾಗಿದೆ, ನಾವು ತುಂಬ ನಗ್ನಗ್ತಾ ಇದ್ದೀವಿ, ಆ ವ್ಯಕ್ತಿ ನನಗೆ ಎಷ್ಟೋ ಮರ್ಯಾದೆ ಕೊಡ್ತಾ ಇದ್ದಾರೆ, ಎಷ್ಟೋ ಪ್ರೀತಿಯನ್ನು ಕೊಡ್ತಾ ಇದ್ದಾರೆ, ಎಷ್ಟೋ ಕೇರ್ ಮಾಡ್ತಾ ಇದ್ದಾರೆ, thank you so much universe ಅಂತ. ಅಂದರೆ ನಿಮ್ಮ ಎಂಡ್ ರಿಸಲ್ಟ್ ಏನು ಬರಬೇಕಲ್ವ ಅದನ್ನು ನೀವು ಬರಿತಾ ಹೋಗಬೇಕು. ಎಷ್ಟಾದರೂ ಬರಿಬೋದು, ಒಂದೇ ಅಂತಲ್ಲ, ಮೆನಿ. ನಿಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಓದ್ತಾ ಇದ್ದಾರೆ, ಆಲ್ರೆಡಿ ಆಗಿಬಿಟ್ಟಿದೆ. So it's like a thank you letter ಥರ, ಆ ಮ್ಯಾಜಿಕಲ್ ಟೆಕ್ನಿಕ್ ಇದು. ಡೈಲಿ ನೀವು ಮಲಗೋಕ್ಕಿಂತ ಮುಂಚೆ ನೀವು ಬರೆದು ಮಲಗಿದಾಗ ಆಟೋಮೆಟಿಕ್ಕಾಗಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನೆಲ್ಲ ರಿಸೀವ್ ಮಾಡಿಕೊಂಡು ಅದೇ ರೀತಿಯಾದ ಸಿಚುವೇಶನ್ಸು, ಅದೇ ರೀತಿಯಾದ ಚೇಂಜಸ್ ನಿಮ್ಮಲ್ಲಿ ತರ್ತಾ ಹೋಗುತ್ತೆ. ನನ್ನ ರೀಸೆಂಟ್ ಎಕ್ಸ್ಪೀರಿಯನ್ಸ್ ಏನು ಅಂತಂದರೆ, ನನಗೆ ಚಿಕ್ಕ ವಯಸ್ಸಲ್ಲಿ ನನಗೆ ರೈಟ್ ಲೆಗ್ ಫ್ರ್ಯಾಕ್ಚರ್ ಆಗಿತ್ತು.
ಇವಾಗಲೂ ಸಹ ಯಾವಾಗಾದರೂ ಓಡಿದ್ರೆ, ತುಂಬ ನಡೆದ್ರೆ ನನಗೆ ಕಾಲಲ್ಲಿ ನೋವು ಬರುತ್ತೆ. ಒಂದ್ಸಲ ನೋವು ಸ್ಟಾರ್ಟ್ ಆದರೆ ಒಂದು 10 ಡೇಸ್ವರೆಗೂ ನನಗೆ ಫುಲ್ಲು ರೈಟ್ ಲೆಗ್ ಪೇನ್ ಇರುತ್ತೆ. ಸೊ ರೀಸೆಂಟಾಗಿ ಹಿಂಗೆ ಹೋಗಬೇಕಾದ್ರೆ ಕಾಲು ಉಳುಕ್ಬಿಡ್ತು. ಉಳುಕಿ ಫುಲ್ಲು ಪೇನ್ ಸ್ಟಾರ್ಟ್ ಆಗೋದು ಸೇಮ್ ಜಾಗದಲ್ಲಿ, ಆ್ಯಂಕಲಲ್ಲಿ. ಮನೇಲಿ ನಡ್ಕೊಂಬಂದೆ, ಇನ್ನು ತುಂಬ ಪೇನ್. ಒಂದಿನ ಏನೋ ತಡ್ಕೊಂಡೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಮೆಡಿಟೇಷನಿಗೆ ಕೂತ್ಕೊಂಡು ಹೋಲ್ ಹಾರ್ಟೆಡ್ಲಿ, because ಆ ಪೇನ್ ನನಗೆ ತಡೆಯೋಕ್ಕಾಗ್ತಾಯಿಲ್ಲ. ಸೊ ನಾನು ಯೂನಿವರ್ಸ್ ಕೇಳ್ತಾ ಇದ್ದೀನಿ, ನನಗಿಷ್ಟು ನೋವು ಪದೇ ಪದೇ ಬರ್ತಾ ಇದೆ ಅಂದರೆ ನಾನು ಒಬ್ರಿಗೆ ಎಷ್ಟು ನೋವನ್ನು ಕೊಟ್ಟಿರ್ಬೋದು, ಅದಕ್ಕೆ ನನಗಿದು ಬರ್ತಾ ಇದೆ ಅಲ್ವಾ. ನನಗೆ ಈ ಕರ್ಮವನ್ನು ಕ್ಲಿಯರ್ ಮಾಡ್ಕೊಳ್ಳೋ ಅವಕಾಶ ಕೊಡು. ನಾನು ಯಾರಿಗೆ ತೊಂದರೆ ಕೊಟ್ಟಿದ್ರು, ಯಾವ ಜನ್ಮದಲ್ಲಾಗಿದ್ದರು ದಯವಿಟ್ಟು ನನಗೆ ಕ್ಷಮಿಸು, ಆ ಜನ್ಮಕ್ಕೆ ಕನೆಕ್ಟ್ ಮಾಡು ಅಂದರೆ ನನಗೆ ಆ ವಿಷನ್ ಕಾಣ್ತಾ ಇದೆ, ನಾನು ಯಾರಿಗೋ ತೊಂದರೆ ಕೊಡ್ತಾ ಇದ್ದೀನಿ, ಅಲ್ಲಿ ಫುಲ್ ಅವರು ಒದ್ದಾಡ್ತಾ ಇದ್ದಾರೆ ಅಂತ. ಹೋಲ್ ಹಾರ್ಟೆಡ್ಲಿ ನಾನು ಅಲ್ಲಿ ಕ್ಷಮೆ ಕೇಳಿ ಸೇಮ್ ಫರ್ಗಿವ್ನೆಸ್ ನಾನು ನಿಮಗೆ ಏನು ಹೇಳಿದ್ನಲ್ವ ಅದನ್ನೇ ನಾನು ಮಾಡಿದೆ. ಆ್ಯಂಡ್ ನಾನು ಪ್ರಾಮಿಸ್ ಮಾಡಿದೆ, ಓಕೆ ನಾನು ಎಲ್ಲರನ್ನ ರೆಸ್ಪೆಕ್ಟ್ ಮಾಡ್ತೀನಿ, ಇದನ್ನು ಏನು ಪಾಠ ಕಲಿಬೇಕಲ್ವ ಅದು ನಾನು ಕಲಿಯೋಕೆ ರೆಡಿ ಇದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ. ಸೊ ಅದು ಎಷ್ಟೊತ್ತು ಮೆಡಿಟೇಷನಿಗೆ ಕುಂತು ನನಗೆ ಗೊತ್ತಿಲ್ಲ, ಈ ಥರ ಅಂದ್ಕೊಂಡು ಫುಲ್ ಅಳ್ತಾ ಇದ್ದೀನಿ. ಆಮೇಲೆ ಎಷ್ಟೋ ಡೀಪಲ್ಲಿ ಹೋಗ್ಬಿಟ್ಟಿದ್ದೀನಿ, ಮಲಗಿದ್ದೀನೋ ಎದ್ದಿದ್ದೀನೋ ಗೊತ್ತಿಲ್ಲ. ಆಮೇಲೆ ಮೇ ಬಿ 1-1.5 ಅವರ್ ಆದಮೇಲೆ ಎದ್ದು ನಡೀತಾ ಇದ್ದೀನಿ, ಯಾವ ಪೇನೂ ಇಲ್ಲ. ವಿತಿನ್ ಹಾಫ್ ಆ್ಯನ್ ಅವರಲ್ಲಿ ನನ್ನ ಕಾಲಿಗೆ ಅದೇನು ಪೇನ್ ಬಂದಿತ್ತಲ್ಲ ಎಲ್ಲ ರಿಲೀಸ್ ಆಗೋಯ್ತು. ಅದಾದಮೇಲೆ ಯಾವುದೇ ರೀತಿಯಾದ ಪೇನ್ ಕೂಡ ಬರ್ತಾಯಿಲ್ಲ, ಎಷ್ಟೇ ನಡೆದ್ರೂ ಕೂಡ. ನೋಡಿ, ಇದೆಲ್ಲ ಹೆಂಗೆ ಸಾಧ್ಯ ಆಯಿತು ಅಂತಂದರೆ, ಇವಾಗಿರೋ ಸಮಯದಲ್ಲಿ ಪರ್ಟಿಕ್ಯುಲರ್ಲಿ ಈ ವರ್ಷ ಇದಲ್ವಾ, ಹನುಮಾನ್ ನಮಗೆ ನಮ್ಮ ಕರ್ಮಗಳನ್ನು ಕ್ಲಿಯರ್ ಮಾಡ್ಕೊಳ್ಳೋಕೆ ಎಷ್ಟೋ ಸಹಾಯ ಮಾಡ್ತಾ ಇದ್ದಾರೆ. ನಾವು ಸಾಧನೆ ಮಾಡಬೇಕಷ್ಟೆ. ಅರೆ ಏನೋ ಮ್ಯಾಜಿಕ್ ಥರ ಕೆಲವೊಬ್ರಿಗೆ ಆಗುತ್ತೆ, ಒಂದೇ ಸಿಟ್ಟಿಂಗಲ್ಲಿ ಕ್ಲಿಯರ್ ಆಗುತ್ತೆ, ಕೆಲವೊಬ್ಬರಿಗೆ ಒಂದು 15 ಡೇಸ್ ಬೇಕಾಗುತ್ತೆ, ಕೆಲವೊಬ್ರಿಗೆ ಒಂದು 41 ಡೇಸ್ ಬೇಕಾಗುತ್ತೆ. ಆದರೆ ಅತಿ ಬೇಗನೆ ಎಲ್ಲರಿಗೂ ರಿಸಲ್ಟ್ ಬರ್ತಾ ಇದೆ. ಇನ್ನೂ ಎಷ್ಟು ದಿನ ಇದೇ ಸಫರಿಂಗಲ್ಲಿ ಓದಾಡ್ತಿರಲ್ವ? ಸೊ ನಿಮ್ಮ ಸಮಸ್ಯೆಗಳನ್ನು ನೀವು ಕ್ಲಿಯರ್ ಮಾಡ್ಕೊಳ್ಳಿ, ಧ್ಯಾನ ಸಾಧನೆ ಜಾಸ್ತಿ ಮಾಡಿ. ನನ್ನ ಈ ಸಮಸ್ಯೆಯನ್ನು ಧ್ಯಾನದ ಮುಖಾಂತರ ನಾನು ಕ್ಲಿಯರ್ ಮಾಡಿಕೊಂಡು ನನ್ನ ಈ ಅನುಭವವನ್ನು ನಾನು ಧ್ಯಾನ ಪ್ರಚಾರಕ್ಕೆ ಉಪಯೋಗಿಸ್ತೀನಿ. ನಿಮ್ಮ ಥರ ಎಷ್ಟೋ ಜನ ಅದೇ ಸಮಸ್ಯೆಯಿಂದ ಬಳಲ್ತಾ ಇರ್ತಾರಲ್ವ, ಸೊ ಅವ್ರಿಗೆಲ್ಲರಿಗೂ ನಾನು ಸಹಾಯ ಮಾಡ್ತೀನಿ ಅಂದ್ಕೊಂಡಾಗ ಇನ್ನಷ್ಟು ಬೇಗನೆ ನಿಮ್ಮ ಸಮಸ್ಯೆ ಕ್ಲಿಯರ್ ಆಗಿಬಿಡುತ್ತೆ. ಆ್ಯಂಡ್ ಯಾವ ಸಮಸ್ಯೆನೂ ಕೂಡ ಪರ್ಮನೆಂಟ್ ಅಲ್ಲ ಅಲ್ವಾ ಸ್ನೇಹಿತರೆ, ಪ್ರತಿಯೊಂದು ಟೆಂಪರವರಿನೇ. ನಮ್ಮ ಬಾಡಿನೇ ಟೆಂಪರವರಿ ಅಲ್ವಾ. ನಾವು 5 ವರ್ಷದಾಗ ಇದ್ದಾಗ ಹೆಂಗಿತ್ತು ಹೇಳಿ ಬಾಡಿ, ಇವಾಗ 30 ವರ್ಷದಾಗ ಇದ್ದಾಗ ಹೆಂಗಿದೆ ಅಂದರೆ ನಮ್ಮ ಬಾಡಿ ಕೂಡ ಚೇಂಜ್ ಆಗ್ತಾ ಇದೆ, ಪ್ರತಿಯೊಂದು ನೇಚರ್ ಚೇಂಜ್ ಆಗ್ತಾ ಇದೆ, ಮನುಷ್ಯರು ಚೇಂಜ್ ಆಗ್ತಾ ಇದ್ದಾರೆ. ಅದೇ ರೀತಿಯಾಗಿ ನಿಮ್ಮ ಸಮಸ್ಯೆನೂ ಕೂಡ ಬಗೆಹರಿಯುತ್ತೆ. ನೀವು ನಂಬಿಕೆ ಇಡಬೇಕು. ನೀವು ನಂಬೋ ದೇವರು, ಆ ಯೂನಿವರ್ಸ್, ಆ ಗುರುಗಳು, ಅವ್ರ ಮೇಲೆ ಆ ನಂಬಿಕೆನ ಪ್ರೂವ್ ಮಾಡೋ ಸಮಯ ಅಂತೆ ನಿಮಗೆ ಸಮಸ್ಯೆಗಳಿದ್ದಾಗ. ಯಾಕೆ ಅಂದರೆ ಸಮಸ್ಯೆಗಳಿದೆ, ಆದರೆ ನನ್ನ ಗುರುವನ್ನು ನಾನು ನಂಬ್ತಾ ಇದ್ದೀನಿ, ನನ್ನ ದೇವರನ್ನು ನಾನು ನಂಬ್ತಾ ಇದ್ದೀನಿ, ಅವರು ನನ್ನ ದಾಟಿಸ್ತಾರೆ ಅನ್ನೋ ಬಲ ನಂಬಿಕೆಯಿಂದ ನೀವು ನಿಮ್ಮ ಸಾಧನೆಯನ್ನು ಮಾಡಿ. ಎಲ್ಲರ ವಿಷಯ ಬಿಟ್ಬಿಡಿ, ಯಾರು ಏನಂತ ಇದ್ದಾರೆ, ಯಾರು ಏನು ಅನ್ಕೊತಾ ಇದ್ದಾರೆ, ಅದ್ಯಾವುದು ಬೇಡ. ನಿಮ್ಮ ಧ್ಯಾನ ಸಾಧನೆಯನ್ನು ಹೆಚ್ಚು ಮಾಡಿ. ಕ್ಷಮಾ ಧ್ಯಾನದಿಂದ, ಜ್ಞಾನದಿಂದ ನಿಮ್ಮ ಕರ್ಮವನ್ನು ದಗ್ಧ ಮಾಡ್ಕೊಳ್ಳಿ. ಇದೇ ಹನುಮಾನ್ ಮೆಸೇಜ್ ಇವತ್ತು ನಿಮ್ಮೆಲ್ಲರಿಗೂ ಕೂಡ. ಆ್ಯಂಡ್ ಪ್ರತಿದಿನ ನೀವು ಮೆಡಿಟೇಷನ್ ಮಾಡೋಕ್ಕಿಂತ ಮುಂಚೆ ಹನುಮಾನನ್ನು ಇನ್ವೈಟ್ ಮಾಡ್ಕೊಳ್ಳಿ. ಹನುಮ, ನನಗೆ ನನ್ನ ಕರ್ಮವನ್ನು ಕ್ಲಿಯರ್ ಮಾಡೋ ಅವಕಾಶ ಮಾಡಿಕೊಡು, ಈ ಅಜ್ಞಾನವನ್ನು, ಈ ಅಂಧಕಾರವನ್ನು ಹೋಗ್ಲಾಡಿಸಿ ಜ್ಞಾನದ ಜ್ಯೋತಿಯನ್ನು ನಾನು ಸೇರೋಕೆ ನನಗೆ ಸಹಾಯ ಮಾಡು, ನಿನ್ನ ಮಾರ್ಗದರ್ಶನ ಬೇಕು ಅಂತ ಹನುಮಾನ್ಗೆ ನೀವು ಸರೆಂಡರ್ ಆಗಿಬಿಡಿ. ನಿಮ್ಮ ಎಲ್ಲ ಕಷ್ಟಗಳನ್ನು ಹನುಮಾನ್ಗೆ ಕೊಟ್ಬಿಡಿ, ಹನುಮಾನ್ ಜವಾಬ್ದಾರಿಗೆ ಬಿಟ್ಬಿಡಿ. ಆ್ಯಂಡ್ ಆಮೇಲೆ ನೋಡಿ ನಿಮ್ಮ ಲೈಫ್ ಎಷ್ಟು ಈಸಿಯಾಗಿ ಆಗ್ತಾ ಬರುತ್ತೆ ಅಂತ. ಎಸ್ ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ. ಇದು ಹನುಮಾನ್ ಮೆಸೇಜ್ ನಿಮಗೋಸ್ಕರ. ಹನುಮಾನ್ ನಿಮಗೆ ಸಹಾಯ ಮಾಡೋಕ್ಕೆ ಸಿದ್ಧವಾಗಿದ್ದಾರೆ. ನೀವು ಹನುಮಾನ್ ಸಹಾಯವನ್ನು ತಗೊಳ್ಳೋಕೆ ಸಿದ್ಧವಾಗಿದ್ದೀರಾ?